ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಳ್ಳೆ ಹೆಸರು ಬರಬೇಕು ಅಂತಂದ್ರೆ ಆ ನಿವೇಶನವನ್ನ ವಾಪಸ್ ಮಾಡಿ. ಆಗ ಯಾರು ತಪ್ಪು ಮಾಡಿದ್ದಾರೆ ಎಲ್ಲರೂ ಸಿಕ್ಕಾಕೋತಾರೆ. ಈಗ ಏನಾಗಿದೆ ಅಂತ ಅಂದ್ರೆ ಬರೀ ಮುಖ್ಯಮಂತ್ರಿ ಅವರು ಹೆಸರು ಹೇಳ್ಕೊಂಡಿದ್ರೆ ಇಲ್ಲಿ ಎಷ್ಟು ಲೂಟಿ ಆಗಿದೆ, ಎಷ್ಟು ಕಳ್ಳರುಗಳವ್ರೆ, ಅವರೆಲ್ಲರಿಗೂ ಸಹಾಯ ಮಾಡ್ದಂಗೆ ಆಗ್ತಾ ಇದೆ ಇವತ್ತು. ಹಾಗಾಗಿ ಇವತ್ತಿನ ದಿನ ನಾನಾದ್ರೂ ಕೂಡ ಬಯಸ್ತೇನೆ, ಇವತ್ತು CBI ತನಿಖೆಗೆ ಕೊಡ್ಲಿ, ಬೇರೆ ಯಾವುದೇ ತನಿಖೆ ಇದ್ರೂ ಪ್ರಯೋಜನ ಆಗಲ್ಲ. ಇದರಿಂದ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ, ಯಾರ್ಯಾರು ಲೂಟಿ ಮಾಡಿದ್ದಾರೆ, ಎಲ್ಲರೂ ಹೊರಗಡೆ ಬರ್ತಾರೆ ಅಂತ ಹೇಳಿ ನಾನಾದ್ರೂ ಬಯಸ್ತೇನೆ. ಆದ್ರೆ ಕುಮಾರಣ್ಣ ಅವ್ರು ಬಂದು ನಿವೇಶನ ತಗೊಂಡಿದ್ದಾರೆ ಅಂತಂದ್ರೆ ನಿವೇಶನ ಕೊಟ್ಟಿದ್ರೆ ತಾನೆ, ಅವ್ರು ತಗೊಂಡಿದ್ರೆ ತಾನೆ ಕುಮಾರಸ್ವಾಮಿ ಅವರು ನಿವೇಶನ ಪಡೆದಿದ್ದಾರೆ ಅಂತ ಹೇಳ್ಬೋದು. ಅವರು ಸಾರ್ವಜನಿಕವಾಗಿ ನಾವು ಪಬ್ಲಿಕ್ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಸಲ್ಲಿಸಿ ಅದೇ ರೀತಿ ಅವರು ನಿವೇಶನನ ಕೇಳಿದಾರಂತೆ ಇಂಡಸ್ಟ್ರಿಯವರಿಗೆ. ನೀವು ಕೊಟ್ಟಿದ್ದೀರಾ ಸೈಟನ್ನ? ಆದ್ರೆ ನೀವು ಒಬ್ಬ ಮಂತ್ರಿಯಾಗಿ ಮುಖ್ಯಮಂತ್ರಿಗಳನ್ನ ಕೂರಿಸ್ಕೊಂಡು ಅವ್ರಿಗೂ ಅವಮರ್ಯಾದೆ ಮಾಡ್ತಾ ಇದ್ದೀರಲ್ಲ, ನೀವು ಮಂತ್ರಿ ಸ್ಥಾನಕ್ಕೆ ನೀವು ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕು ನೀವು. ಯಾಕೆಂದ್ರೆ ನಿವೇಶನನೇ ಕೊಡದಂತೆನೆ ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ನೀವು ಅಪವಾದನೆ ಹೊರಿಸ್ತಾ ಇದ್ದೀರಲ್ಲ, ಅವ್ರೇನೋ ತಗೊಂಡಿದ್ರೆ ಅಪವಾದನೆ ಹೊರಿಸಿ ನೀವು ಪರವಾಗಿಲ್ಲ, ಕೊಡದಂತೆನೆ ನೀವು ಒಬ್ಬ ಮಂತ್ರಿಯಾಗಿ ಮುಖ್ಯಮಂತ್ರಿಗಳನ್ನ ಕೂರಿಸ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತೀರಲ್ಲ, ನಿಮ್ಗೆ ಏನಂತ ಹೇಳ್ಬೇಕು? ನೀವು ಬುದ್ಧಿವಂತರೋ ಇಲ್ಲ ದಡ್ರೋ ಅಂತ ಹೇಳ್ಬೇಕಾಗುತ್ತೆ. ಹಾಗಾಗಿ ಇದನ್ನೆಲ್ಲ ಬಿಟ್ಬಿಟ್ಟು ನೀವು CBI ತನಿಖೆಗೆ ಕೊಡಿ, ಎಲ್ಲರೂ ಹೊರಗೆ ಬರ್ತಾರೆ. ಅಧಿಕಾರಿಗಳೇ ಆಗ್ಲಿ, ಯಾರೇ ಜನಪ್ರತಿನಿಧಿಗಳೇ ಆಗ್ಲಿ, ಅವ್ರು ಅನ್ಯಾಯ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನೋದನ್ನ ನನ್ನ ಒತ್ತಾಯ.
ಸರ್, ಇಲ್ಲಿ.
ಸ್ವಾಮಿಯವರು ಸೈಟ್ ತಗೋಬಾರ್ದು ಅಂತಂತ ಇಲ್ಲಿ ಕಾನೂನಲ್ಲಿ ಏನಾದ್ರು ಇದೆಯಾ? ಅವ್ರು ಎಲ್ಲಿ ಇಲ್ಲಿಗಲ್ ಆಗಿ ಏನಾದ್ರು ತಗೋತಾ ಇದ್ದಾರಾ? ಅವರು ಒಬ್ರು ಮುಖ್ಯಮಂತ್ರಿ ಆಗಿದ್ರು, ಆ ರೀತಿ ಏನಾದ್ರು ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿಗಲ್ ಆಗಿ ತಗೋಬೋದಾಗಿತ್ತಲ್ಲ ಏನಾದ್ರು ಮಾಡ್ಕೊಂಡು. ಅವರು ಕೂಡ ಪಬ್ಲಿಕ್ ಆಗಿ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು, ಅಪ್ಲಿಕೇಶನ್ ಪ್ರಕಾರ ಕೇಳಿದ್ದಾರೆ, ದುಡ್ಡು ಕಟ್ಟಿದ್ದಾರೆ. ನೀವು ನಿವೇಶನ ಕೊಟ್ಟಿದ್ದೀರಾ? ನೀವು ನಿವೇಶನ ಕೊಟ್ಟಿಲ್ವಲ್ಲ ಅವ್ರಿಗೆ, ಸುಮ್ಮನೆ ಯಾಕೆ ಅವ್ರ ಮೇಲೆ ಅಪವಾದನೆ ಮಾಡ್ತಾ ಇದ್ದೀರಾ ನೀವು? ತಮ್ಮ ಉಳುಕನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ರ ಬಗ್ಗೆ ಯಾಕೆ ಮಾತಾಡಕ್ ಹೋಗ್ತಾ ಇದ್ದೀರಾ? ನಿಮ್ ಉಳುಕನ್ ತಗೊಂಬನ್ನಿ ಮುಂದಕ್ಕೆ ಮೇಲೆ. ಬೇರೆ ನೀವು ರೈತರುಗಳಿಗೂ 62 ಕೋಟಿ ಕೊಡ್ತೀರಾ ನೀವು? ಹೇಳಿ, ನೀವೇ ಹೇಳಿ. 3 ಎಕರೆ ಜಮೀನಿಗೆ ಎಲ್ಲಾದ್ರೂ 62 ಕೋಟಿ ಆಗುತ್ತಾ? ಯಾರೇ ಸಾಮಾನ್ಯ ಜನ ಆದ್ರೂ ಹೇಳ್ತಾರೆ ಇದಕ್ಕೆ ಏನು ಅಂತ ಹೇಳಿ. ಯಾರು ತಿಳುವಳಿಕೆ ಇರೋರು ಬೇಕಾಗಿಲ್ಲ, ಚಿಕ್ಕ ಚಿಕ್ಕ ಹುಡುಗನಾದ್ರೂ ಹೇಳ್ತಾರೆ. ಯಾರಾದ್ರೂ 3 ಎಕರೆ ಜಮೀನಿಗೆ 62 ಕೋಟಿ ಆಗುತ್ತಾ? ನೀವೇ ಹೇಳಿ. ಮುಖಾಂತರ ತಮ್ಮ ಮುಖಾಂತರ ನಾವು ಕೇಳ್ತಾ ಇದೀವಲ್ಲ, ಇದರಲ್ಲಿ ಏನೇ ಪ್ರತಿಭಟನೆ ಮಾಡಿದ್ರು ಪ್ರಯೋಜನ ಆಗಲ್ಲ. ನೀವು ಮಾಡಿ CBI ತನಿಖೆ ಕೊಡಿ, ನಮಗ್ ಬೇಕಾಗಿರೋ ನ್ಯಾಯ ಅಷ್ಟೇ. ಬೇರೆ ಪ್ರತಿಭಟನೆ ಮಾಡ್ಕೊಂಡು ಇನ್ನೊಬ್ರು ಬೈಯೋದು, ಇನ್ನೊಬ್ಬರಿಗೆ ತೇಜೋವಧೆ ಮಾಡೋದು ಅದು ಬೇಡ ನಮ್ಗೆ. ನೀವು CBI ತನಿಖೆ ಕೊಡಿ, ನ್ಯಾಯ ಕೊಡಿ ನಮ್ಗೆ. ನಾವೇ ನ್ಯಾಯ ಕೇಳ್ತಾ ಇದ್ದೀವಲ್ಲ. ಇಲ್ವೋ ಅಂತ ನಡೆದಿರೋದಕ್ಕೆ ತಾನೇ ನಾವು ಹೇಳ್ತಾ ಇರೋದು CBI ತನಿಖೆ ಕೊಡಿ ಅಂತ ಹೇಳಿ.
ನಡೆದಿದೆ.
ನಡೆದಿದೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಇದು ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳೇ ಒಪ್ಕೊಂಡಿಲ್ವಾ ಈಗ ಅವರು? ಹೌದು, ನನಗೆ 62 ಕೋಟಿ ಕೊಡಿ, ನನಗೆ ವಾಪಸ್ ಕೊಡ್ತೀನಿ ಅಂತೇಳಿ ಅವರೇ ಒಪ್ಕೊಂಡಿದಾರಲ್ಲ. ಇನ್ನು ಅದಕ್ಕಿಂತ ಸಾಕ್ಷಿ ಯಾವ್ದು ಬೇಕು?
ಸರ್, ನಿನ್ನೆ
ಚಪ್ಪಾಳೆ ಒಂದೇ ಕೈ ಚಪ್ಪಾಳೆ ಹೊಡೆಯಕ್ ಆಗೋದಿಲ್ಲ. ಹಾಗಾಗಿ ನೀವು ಮಾಡಿ ತನಿಖೆ ಮಾಡಿಸಿ, ಎಲ್ಲರೂ ಬರ್ತಾರೆ. ಚಪ್ಪಾಳೆ ಯಾರ ಚಪ್ಪಾಳೆಗೆ ಕೈ ತಟ್ಟಿದಾರ ಅಂತೇಳಿ ಎಲ್ಲರೂ ಬರ್ತಾರೆ. ಬೇಡ, ಇನ್ನೊಬ್ಬರ ಬಗ್ಗೆ ಮಾತಾಡೋದೇ ಬೇಡ. ತನಿಖೆ ಮಾಡಿಸಿ. ನಮಗೆ ಬೇಕಾಗಿರೋ ನ್ಯಾಯ, ನಮಗೆ ಬೇಕಾಗಿರೋ ಏನ್ ನಷ್ಟ ಆಗಿದೆ ಆ ನಷ್ಟ ತುಂಬಬೇಕು ಪ್ರಾಧಿಕಾರಕ್ಕೆ. ಸಾರ್ವಜನಿಕರ ದುಡ್ಡು ಏನು ಹೋಗಿದೆ ಅದು ತುಂಬಬೇಕಷ್ಟೇ ನಮಗೆ ಬೇಕಾಗಿರೋದು. ಅಷ್ಟು ಮಾಡಿ ನೀವು. ಅಂತ ಹೇಳಿದ್ನಲ್ಲ ನಾನು, ಅಧಿಕಾರಿಗಳು ಸೇರ್ಕೊಂಡಿದ್ದಾರೆ ಅಂತೇಳಿ. ಈಗ ರಾಜಕಾರಣಿ ಒಂದ್ ಸೈಟ್ ಮಾಡ್ತು ಅಂತಂದ್ರೆ ಅಧಿಕಾರಿಗಳು 2 ಸೈಟ್ ಮಾಡಿರ್ತಾರೆ ಅಲ್ಲಿ. ಅವರೇನು ಕಡಿಮೆ ಮಾಡಿಲ್ಲ ಅಧಿಕಾರಿಗಳೇನು, ರಾಜಕಾರಣಕ್ಕಿಂತ ಹೆಚ್ಚಿಗೆ ಮಾಡಿರೋರೇನೆ ಅಧಿಕಾರಿಗಳು ತುಂಬಾ. ಅದರಲ್ಲಿ ಹೋಗಿ ಜೈಲ್ಗೆ ಹಾಕಿ ಅವ್ರಿಗೆ.
ಮೂಡಾನೇ ಇರಬಾರ್ದು ಅಂತ ಹೇಳ್ತಾರೆ.
ಪ್ರಾಧಿಕಾರ ಬೇಕಾಗುತ್ತೆ ಯಾವುದೇ ಕಾರಣಕ್ಕೂ. ಯಾರೋ ಒಬ್ರು ಲೂಟಿ ಮಾಡೋದು ಅಂತ ತಕ್ಷಣ ಹೇಳಿ ಸಾರ್ವಜನಿಕರಿಗೆ ಎಲ್ಲರಿಗೂ ಅನ್ಯಾಯ ಆಗುವಂಥದ್ದು ಅದು ಸರಿಯಲ್ಲ. ಆದ್ರೆ ಕೆಲವು ಮೆಂಬರ್ಗಳನ್ನ ಮಾಡಿರ್ತಾರಲ್ಲ, ಆ ಮೆಂಬರ್ಗಳನ್ನ ತೆಗೀರಿ. ಆ ಲೂಟಿ ಮಾಡ್ತಾ ಇರೋಂಥ ಮೆಂಬರ್ಗಳನ್ನ ತೆಗೀರಿ. ಈಗೆಲ್ಲೋ ಈ ಮಂಡ್ಯದಲ್ಲಿದ್ದಾರೆ, ಬೆಂಗಳೂರಲ್ಲಿದ್ದಾರೆ, ಅವರೆಲ್ಲ ಅಡ್ರೆಸ್ ತಗೊಂಡ್ಬಂದು ಇಲ್ಲಿ ಮೂಡ ಮೆಂಬರ್ ಆಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ಮೈಸೂರು ನಗರದಲ್ಲಿ ಹೆಸರುಗಳು ಕೊಡ್ಕೋತಾರೆ ಮೂಡ ಮೆಂಬರ್ ಆಗೋಕ್ಕೋಸ್ಕರ. ಯಾಕೆ? ಮೂಡಾದಲ್ಲಿ ಒಳ್ಳೆ ಆಹಾರ ಸಿಗುತ್ತೆ ಅಂತಂತೇಳಿ.
ಅಲ್ಲ, ಆ ಮೂಡ.
ತೆಗೀರಿ ಅಂತವೆಲ್ಲಾನು ತೆಗೀರಿ. ಏನ್ ಹೇಳಿದೆ ನಾನು ತಮ್ಗೆ, ನೀವು CBI ಕೊಟ್ಟಾಗ ಹೆಚ್ಚಾಗಿ ಮಾಡಿರುವಂತಹದ್ದೇನೆ ಹಗರಣದಲ್ಲಿ ಸರ್ಕಾರಿ ಅಧಿಕಾರಿಗಳು ಇದ್ದಾರೆ. ನೀವು ಅದನ್ನ ತನಿಖೆ ಮಾಡಿಸಿ. ನೀವು ಎಲ್ಲರೂ ಬರ್ತಾರೆ, ಯಾರ ಪೊಲೀಸ್ನವರು ಆಗಿರ್ಲಿ, ಇನ್ನೊಬ್ರು ಆಗಿರ್ಲಿ, ಯಾರು ಆಗಿರ್ಲಿ, ನಾನು ಅವ್ರು ಇವ್ರು ಅಂತ ಹೇಳಕ್ ಹೋಗಲ್ಲ, ಎಲ್ಲರೂ ಬರ್ತಾರೆ, ಮಾಡಿ.
ಇವಾಗ 50-50ಲಿ ಈಗ ಒಂದು ವಾರದ ಮುಂಚೆ ಹಾಕಿದ್ದಾರೆ, ಅವ್ರಿಗೆ ಐದೈದು ಸೈಟು ಅಲಾಟ್ಮೆಂಟ್ ಮಾಡ್ತಾರೆ. 2017ರಲ್ಲಿ ನಾನು ಅಪ್ಲಿಕೇಶನ್ ಹಾಕಿರೋದು ನಿಮ್ಮ ಆಫೀಸ್ಗೆ, ನನ್ನ ಸೈಟನ್ನು ನನಗೆ ಕೊಡಿ ಅಂತ 2017ರಲ್ಲಿ. 6 ವರ್ಷ ಆದ್ರೂ ಈ ಮುಡಾದವರು ಸೈಟ್ ಕೊಡಕ್ಕೆ ಆಗದೆ ಇದ್ರು 50-50ನಲ್ಲ ಸ್ವಾಮಿ, ಇದು ಅಲಾಟ್ಮೆಂಟ್ ಕಾಪಿಲಿ ಅಲಾಟ್ಮೆಂಟ್ ಆಗಿರೋಂಥ ಸೈಟ್ನ ನಮ್ಗೆ ಕೊಡಿ ಅಂತ ನಾವು ಅಪ್ಲಿಕೇಶನ್ 2017ರಲ್ಲಿ ಹಾಕಿರೋದು. 6 ವರ್ಷ ಆದ್ರೂ ಮುಡಾದಲ್ಲಿ ಕೊಡಕ್ಕೆ ಆಗೋದಿಲ್ಲ. ಇವತ್ತು ಬೈರತಿ ಸುರೇಶ್ ಅವರು 21,000 ಸ್ಕ್ವೇರ್ ಫೀಟ್ ಕೊಡ್ತಿದೀವಿ ಅಂತ ರೀ. ನನಗೆ ಅಲರ್ಟ್ ಆಗೈತೆ ರೀ, ನಾನು ದುಡ್ಡು ಕಟ್ಟಿದ್ದೀನಿ ರೀ, 37,000 ರೂಪಾಯಿ ನಾನು ದುಡ್ಡು ಕಟ್ಟಿದ್ದೀವಿ. ನಾವು ದುಡ್ಡು ಕೊಟ್ಟು ಆದ್ಮೇಲೆ ನಮಗೆ ನಿಮಗೆ ಸೈಟ್ ಅಲಾಟ್ ಆಗಿಲ್ಲ ಅಂದ್ರೆ ನೀವು ಬೇರೆಯವ್ರಿಗೆ ಮಾರ್ಬಿಟ್ಟಿದ್ದೀರಾ, ಅದು ಮೂಡಾದ್ರೂ ತಪ್ಪಿದೆ. ನೀವು ಅರ್ಧ ಸೈಟ್ನ ಇನ್ನೊಬ್ರು ಮಾಡಿದ್ರೆ ಇನ್ನೊಂದು ಅರ್ಧ ಸೈಟ್ನ ಕೊಟ್ಬಿಟ್ಟಿದ್ದೀರಾ, ಸೈಟೇ ಇಲ್ಲ ನಿಮಗೆ. ನಾವು 2000 ಇವತ್ತು ಕೊಟ್ಟಿಲ್ಲ ಸ್ವಾಮಿ ಅಪ್ಲಿಕೇಶನು, ನಿಮ್ಮ ಕಾನೂನು ಅಂತ ದಾಖಲೆ ಮಾತಾಡ್ತಿದ್ದೀನಿ. 2017ರಲ್ಲೇ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. 6 ವರ್ಷದಿಂದ ನೀವು ಅವ್ರಿಗೆ ಅಲಾಟ್ಮೆಂಟ್ ಆಗಿರೋಂಥ ಕಾಪಿನೇ, ಅಲಾಟ್ಮೆಂಟ್ ಆಗಿರೋಂಥ ಸೈಟ್ನೇ ಕೊಡೋಕ್ಕಾಗಲ್ಲ. ಇವತ್ತು ಹಗರಣ ಕುಮಾರಸ್ವಾಮಿ ಸೈಟ್ ಇತ್ತು, ಇವಾಗ ಕೇಳ್ತಿದ್ರು ಕುಮಾರಸ್ವಾಮಿ ಅವ್ರದ್ದು ಇವಾಗ ಸೈಟ್ ಇದ್ದಿದ್ದು ಗೊತ್ತಾಯಿತು ಅಂತ. 84ರಲ್ಲಿ ಇರೋದು, 2017ರಲ್ಲಿ ಅವರು ಸೈಟ್ಗಳನ್ನು ಸಾರ್ವಜನಿಕವಾಗಿ ಅವರು ವಸತಿಗಾಗಿ ಕಮರ್ಷಿಯಲ್ಗಾಗಿ ಮಾಡ್ಕೊಂಡಿಲ್ಲ, ಕೈಗಾರಿಕೆಗಾಗಿ. ಅವತ್ತು 2017ರಲ್ಲಿ ಇದೇ ಜಾಗ ಪಿಕ್ಚರ್ ತೆಗೆಯೋ ಟೈಮಲ್ಲಿ ನಮ್ಮ ವಸ್ತುಗಳನ್ನ, ಇಂಡಸ್ಟ್ರಿಯಲ್ ಸಾಮಾನುಗಳನ್ನ ಒಂದು ಕೈಗಾರಿಕೆ ಥರ ಮಾಡೋಣ ಅಂದ್ಬಿಟ್ಟು ಸೈಟ್ ನೋಡಕ್ ಹೋದಾಗ, ಆ ಸೈಟ್ ಇಲ್ಲದೆ ಹೋದಾಗ ಇವಾಗ ಗಮನಕ್ಕೆ ಬಂದಿದ್ದು ಅವತ್ತು. ಅಲ್ಲಿವರೆಗೂ ಅವರು ಈ ಸೈಟ್ ಬೇಕು, ನನಗೆ ಭೂಮಿ ಬೇಕು, ಮನೆ ಬೇಕು, ವಸತಿ ಬೇಕು, ಕಮರ್ಷಿಯಲ್ ಬೇಕು ಅಂತ ಯಾವತ್ತೂ ಕೇಳಿಲ್ಲ. ಸಾರ್ವಜನಿಕ ಒಂದು ಕೈಗಾರಿಕೆ ಉದ್ಯಮ ನೆಲೆಸಬೇಕು ಅಂತ ಇವತ್ತು ಅವರು ಮಿನಿಸ್ಟರ್ ಆಗಿರ್ಬೋದು, ಅವತ್ತಿನ ಕಾಲದಲ್ಲೇ ಅವರು ಇದ್ದಿದ್ದು. ಅದಕ್ಕೋಸ್ಕರನೇ ಅವ್ರನ್ನ 2017ರಲ್ಲಿ ಕೇಳಿದ್ದಾರೆ. ಇವ್ನಿಗೆ ಸೈಟ್ ಕೊಡದೆ ಇರೋದು ಯಾರು ತಪ್ಪು? ಬೈರತಿ ಬಸವರಾಜ್ ಅವ್ರಿಗೆ ಕೇಳ್ತಿದ್ದೀನಿ, ನೀವು 21,000 ಸೈಟ್ ನೀವು ಕೊಡಬೇಡಿ, ನಮ್ಗೆ ಅಲಾಟ್ಮೆಂಟ್ ಆಗಿರೋ ಕಾಪಿ ಎಲ್ಲಿ ಜಾಗ ಆಗಿದೆ ಅಲ್ಲಿ ಕೊಡಿಯಪ್ಪ, ದುಡ್ಡು ಕಟ್ಟಿಲ್ಲ ಅಂದ್ರೆ ನೀವು ಕೇಳಿ, ದುಡ್ಡು ಸಹ ನಾವು ಕಟ್ಟಿದ್ದೀವಿ.
ಸರ್, ಈಗ ನೀವು ಹೇಳಿರೋರ್ಗೆ ಮಾರ್ಕೊಂಡ್ರೆ ಬರೋದೇ ಇಲ್ವ ಮೀಟಿಂಗ್ಗೆ?
ನೀವು ಅವ್ರ ಮೀಟಿಂಗ್ ಒಳಗೆ ಹೋಗಿ ಕೇಳಿ, DC ಅವರು ಇರ್ತಾರೆ, ಪೊಲೀಸ್ ಕಮಿಷನರ್ ಇರ್ತಾರೆ, MUDA commissioner ಇರ್ತಾರೆ, ಅವ್ರಿಗೆಲ್ಲ ಕೇಳಬೇಕಲ್ಲ ನೀವು. ನೀವು ಯಾವತ್ತಾರು ನೀವು ಕೂತ್ಕೊಂಡು ಸಭೆಗಳಲ್ಲಿ ನೀವು ಸರ್ ಹಿಂಗಾಗ್ತಿದೆ ಅಬ್ಜೆಕ್ಷನ್ ಮಾಡಿ, ಆ ಸಬ್ಜೆಕ್ಟ್ ಬಂದಾಗ ಅಬ್ಜೆಕ್ಷನ್ ಮಾಡಿ. ರೀ, ಅಲಾಟ್ಮೆಂಟ್ ಆಗಿರೋಂಥ ಕಾಪಿನ ಇದೇ ಮರ್ತಿಬೇಗೌಡರು ಮಾಜಿ ಅವರು ಈ ಕುಮಾರಸ್ವಾಮಿ ಅವ್ರ ಬಗ್ಗೆ ಕೇಳ್ತಾರೆ, ಅವ್ರಿಗೆ ಯಾಕೆ ಕೊಡಬೇಕು, ಅವ್ರಿಗೆ ಯಾಕೆ ಮಾಡಬೇಕು ಅಂತ ಸಭೆಯಲ್ಲಿ ಕೇಳ್ತಾರೆ ಮರ್ತಿಬೇಗೌಡರು. ಅಲಾಟ್ಮೆಂಟ್ ಆಗಿರೋದು. ಇವತ್ತು ನೀವು 50-50ಲಿ ಪಡವಾರಲ್ಲಿ 5 ಸೈಟ್ ಬರ್ಸ್ಕೊತೀನಿ ನೀವು ಯಾರೋ ಒಬ್ಬನ ಭೂಮಿಗೆ ನೀವು ತಗೊಂಡೋಗಿ ಬ್ರೋಕರ್ ಕೆಲಸ ಮಾಡ್ಕೊಂಡು ಡಾಕ್ಯುಮೆಂಟ್ ತಗೊಂಡೋಗಿ 50-50ಲಿ ಪಡವಾರಲ್ಲಿ 4 ಸೈಟ್ ತಗೊಂಡಿದ್ರ ಸ್ವಾಮಿ. ಇದೇ ನಿಮ್ ಸರ್ಕಾರ ಭೂಮಿ ತಗೊಂಡಿದ್ದಲ್ಲ, ಸರ್ಕಾರದಲ್ಲಿ CADB ಅಂತಿತ್ತು. ಅವತ್ತು ಕೈಗಾರಿಕಾ ಉದ್ಯಮಕ್ಕೋಸ್ಕರ ಅಲಾಟ್ಮೆಂಟ್ ಮಾಡಿದಂಥ ಅದು PK Puttaiah ಅವರು. ಅವ್ರು ಮಾಡಿದಂಥ ಸೈಟಲ್ಲಿ ತಗೊಂಡು ಕೈಗಾರಿಕೆ ಉದ್ಯಮ ಮಾಡಬೇಕು ಅಂತ ಮಡಗಿದ್ದು. ಆ ಸೈಟನ್ನು ಕೊಡೋಕೇನೆ ಅವ್ರಿಗೆ ಯಾಕೆ ಕೊಡಬೇಕು, ಈಗ ಕೊಡಬೇಕು ಅಂತ ಮರ್ತಿಬೇಗೌಡರು ಅಬ್ಜೆಕ್ಷನ್ ಮಾಡಿದ್ದಾರೆ, ಸದನದಲ್ಲಿ ಐತೆ. ಈ ಮರ್ತಿಬೇಗೌಡರು 3-3 ಸೈಟ್ 4-4 ಸೈಟ್ ತಗೊಂಡಿದ್ರಲ್ಲ. ಇವತ್ತೇನಾದ್ರು ಕಾಂಗ್ರೆಸ್ ಶಾಸಕರೇ ಹೈಯೆಸ್ಟ್ ಸೈಟ್ಗಳು ತಗೊಂಡಿರೋದು, ಅವ್ಯವಹಾರ ನಡೆದಿರೋದೇ ಕಾಂಗ್ರೆಸ್ ಸರ್ಕಾರದ್ದು, ಬಿಜೆಪಿ ದಳ ಅಲ್ಲ, ಕಾಂಗ್ರೆಸ್ ಸರ್ಕಾರದ್ದೇ ಜಾಸ್ತಿ. ಈಗ ಹಿಂದೆ ಇದ್ದ 5 ವರ್ಷ ಇರಲಿಲ್ವಾ? ಇವಾಗ ಇದೆಯಲ್ಲ, ತನಿಖೆ ಮಾಡಿ ಅಂತ ನಮ್ಮ ಮಿತ್ರ ಹೇಳ್ತಿರಲ್ಲ, ತನಿಖೆ ಮಾಡಿ ಎಲ್ಲಾನು ರೀ. ಇನ್ನೂ ತನಿಖೆ ನಡೀತಾ ಇದೆ, SIT ತನಿಖೆ ನಡೀತಾ ಇದೆ, ನ್ಯಾಯಾಂಗ ಇದಕ್ಕೆ ನೀವು ಕೊಟ್ಟಿದ್ದೀರಾ, ಇನ್ನೂ ಕೊಟ್ಟೆ ಇಲ್ಲ. ಹಾಗೆ ಪ್ರೆಸ್ ಮೀಟಲ್ಲಿ ಹೋಗಿ ನೀವು ಚರ್ಚೆ ಮಾಡ್ತೀರಾ?
ಸರ್, ಬರೀ ತಿಮ್ಮೇಗೌಡ
ಕಾಂಗ್ರೆಸ್ ಬರೋಕ್ಕಿಂತ ಮುಂಚೆ ಈಗ 14 ತಿಂಗಳು ಬಂದಿದೆಯಲ್ಲ, ಆ ಟೈಮಲ್ಲಿ ಮಾಡಿದ್ದಾರೆ. ಕೇಳಿ ಅವ್ರಿಗೆ, ಬಡವರಲ್ಲಿ 3 ಸೈಟ್ ಆಗಿದೆ ಇಲ್ವೋ ಅಂತ ಕೇಳಿ.
ನಿಮ್ಮಲ್ಲಿ ಇದ್ದಾಗಲೇ
ನಮ್ಮ ಹತ್ರ ಕಾಪಿ ಇದೆ, ಆ ಕಾಪಿನ ಕೊಡ್ತೀನಿ ಬೇಕಾದ್ರೆ.
ಅಲ್ಲ, ನಿಮ್ಮಲ್ಲಿ ಇದ್ದಾಗಲೇ ಮಾಡ್ಕೊಂಡ್ರಲ್ಲ.
ಇದ್ದಂತ ಇವಾಗ ಇದ್ದಲ್ಲ ಸ್ವಾಮಿ, 2000 ಗೌರ್ಮೆಂಟ್ ನಮ್ದೆಲ್ಲ ಬಿಜೆಪಿ ಬಿಟ್ಟು ನಮ್ ದಳ ಬಿಟ್ಟು ಕಾಂಗ್ರೆಸ್ ಬಂದ್ರಲ್ಲ, ಕಾಂಗ್ರೆಸ್ ಬಂದ್ರೆ ಅವಾಗ ಹೇಳ್ತಿರೋದು ನಾನು, ಅವಾಗ ತಾನೇ ಆಗಿರೋದು.
ಕಾಂಗ್ರೆಸ್ ಬಂದ್ಮೇಲೆ ಮಾಡ್ಕೊಂಡ್ರಲ್ಲ.
ಕಾಂಗ್ರೆಸ್ ಬಂದ್ಮೇಲೆ ನೋಡಿ, ನಿಮ್ಗೆ ಡೇಟ್ ಇದೆ, ಡಾಕ್ಯುಮೆಂಟ್ ಇದೆ, ನಿಮ್ ರಿಜಿಸ್ಟರ್ ಆಫೀಸಲ್ಲಿ ಇದೆ. ಯಾರ ಹೆಸರಿದೆ ಅಂದ್ರೆ ನಾನು ದಾಖಲೆ ಕೊಡ್ತೀನಿ.